ಯಾವುದೇ ಕೆಮಿಕಲ್ ಯೂಸ್ ಮಾಡ್ದೇನೆ ನ್ಯಾಚುರಲ್ಲಾಗಿ ಮನೆಯಲ್ಲೇ ನಮ್ಮ ಬಿಳಿ ಕೂದಲನ್ನು ಬುಡದಿಂದಲೇ ಕಪ್ಪಾಗಿಸುವಂಥ ಹೋಮ್ ರೆಮಿಡಿ ರೀ ಇದು. ಖರೇನ ನೀವು ಹೌ ಹಾರ್ತೀರಿ. ನಮ್ಮ ಆಮೇಲೆ ನಮ್ಮ ಒಂದು ಹೇರ್ಸ್ ಉದುರ್ತಿರ್ತಾವೆ, ಅದನ್ನು ಸಹಿತ ಇದು ನಿಲ್ಲಿಸುವಂಥ ಕೆಲಸ ಮಾಡುತ್ತೆ. ನಮ್ಮ ಹೇರ್ಸ್ ಬಿಲ್ಕುಲ್ ಬೆಳಿಲೇಕತ್ತಿಲ್ಲ, ಅದು ನಿಂತು ಹೋಗ್ಬಿಟ್ಟಿದೆ, ಗ್ರೋತ್ ಆಗೋದೇ ನಿಂತು ಹೋಗ್ಯದ ಅನ್ ಅನ್ನೋರು ಸಹಿತ ಈ ಒಂದು ಹೋಮ್ ರೆಮಿಡಿನೇ ಯೂಸ್ ಮಾಡ್ಬೋದು. ನಿಮ್ಮ ಹೇರ್ಸ್ ಉದ್ದ ದಪ್ಪ ಶೈನಿ ಬರುತ್ತೆ ರೀ. ಸೊ ಅಷ್ಟೊಂದು ನಿಮ್ಮ ಹೇರ್ಸ ಕಪ್ಪಾಗುತ್ತೆ. ಇವಾಗ ನೋಡಿರಿ, ಚಿಕ್ಕೋರಿದ್ದಾಗಲೇ ನಮ್ಮ ಹೇರ್ಸ್ ಎಲ್ಲ ಬೆಳ್ಳಗಾಗ್ತಿರ್ತಾವೆ. ಇದಕ್ಕೆಲ್ಲ ಏನು ಕಾರಣಪ್ಪ ಅಂತಂದ್ರೆ ನಾವು ಇರುವಂಥ ಲೈಫ್ ಸ್ಟೈಲ್, ನಾವು ತಿನ್ನುವಂಥ ಆಹಾರ, ಆಮೇಲೆ ನಾವು ಯೂಸ್ ಮಾಡುವಂಥ ಪ್ರಾಡಕ್ಟ್, ಕೆಮಿಕಲ್. ಇವಾಗ ನೀವು ಏನೇ ಹೊರಗಡೆಯಿಂದ ಖರೀದಿ ಮಾಡ್ಕೊಂಡು ಬರ್ರಿ, ಅದರೊಳಗೆ ಕೆಮಿಕಲ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅವೆಲ್ಲ ಸೈಡ್ ಎಫೆಕ್ಟ್ ಆಗ್ತಾವೆ. ಈಗ ಈ ಒಂದು ಹೋಮ್ ರೆಮಿಡಿ ಇಷ್ಟೊಂದು ನ್ಯಾಚುರಲ್ ಆಗಿದ್ದರೆ ಮನೆಯೊಳಗೆ ಭಾಳ ಈಸಿಯಾಗಿ ಅವೈಲೇಬಲ್ ಇರ್ತಾವೆ. ಅಷ್ಟೊಂದು ಒಳ್ಳೆಯ ಒಂದು ನ್ಯಾಚುರಲ್ ಡಿ ಐ ವೈ ಅಂದರೆ ಡಾಯ್ ಅಂತ ಹೇಳ್ಬೋದು. ಸೊ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫಟಾಫಟ್ ಅಂತ ಶೇರ್ ಮಾಡಿರಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ. ಲೈಕ್ ಕಮೆಂಟ್ಸ್ ಮಾಡ್ದಂಗೆ ಹೋಗಲಿಕ್ಕೆ ಹೋಗಬೇಡ್ರಿ, ಸ್ಕಿಪ್ ಮಾಡಿ ನೋಡಲಿಕ್ಕೆ ಹೋಗಬೇಡ್ರಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಡೌಟ್ ಜಾಸ್ತಿ ಬರ್ತಾವೆ. ಸೊ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕೇಳಿರಿ, ಮೆಸೇಜ್ ಹಾಕ್ರಿ, ನಾ ರಿಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನಾನು ಆದಷ್ಟು ಎಲ್ಲರಿಗೂ ರಿಪ್ಲೈ ಮಾಡಿರ್ತೀನಿ, ಸ್ವಲ್ಪ ಲೇಟ್ ಆಗಿರುತ್ತೆ ಅಷ್ಟೆ. ಸೊ ನಾನಿಲ್ಲಿ ಮನೆಯೊಳಗೆ ಭಾಳ ಈಸಿಯಾಗಿ, ಕಿಚನ್ನಾಗ ಭಾಳ ಈಸಿಯಾಗಿ ಅವೈಲೇಬಲ್ ಅದಾವೆ ರೀ. ನಿಮಗೆ ಭಾಳ ಅಫೋರ್ಡೇಬಲ್ ಆಗಿರುತ್ತೆ, ಯಾವುದೇ ದುಡ್ಡು ಜಾಸ್ತಿ ಖರ್ಚು ಮಾಡೋ ಅವಶ್ಯಕತೆ ಇರೋದಿಲ್ಲ. ಇವಾಗ ನಾವು ಹೊರಗಡೆ ದುಡ್ಡನ್ನು ಖರ್ಚು ಮಾಡ್ತೀವಿ, ಹೊಳ್ಳಿ ನಮ್ಮ ಹೆಲ್ತ್, ನಮ್ಮ ಸ್ಕಿನ್, ನಮ್ಮ ಹೇರ್ಸನ್ನು ಕೂಡ ಹಾಳು ಮಾಡ್ಕೊಳ್ತೀವಿ. ಸೊ ಅಂಥದ್ದೆಲ್ಲ ಬೇಡಪ್ಪ, ಯಾಕಂದರೆ ಈಗಲಿಂದಾನೇ ನಮ್ಮ ಸ್ಟೈಲನ್ನು ಅಂದರೆ ನಮ್ಮ ಒಂದು ಲೈಫ್ ಸ್ಟೈಲ್ನ ಹೆಲ್ದಿಯಾಗಿ ಇಟ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂದ್ರೆ ಇನ್ನೂ ಸ್ವಲ್ಪ ದಿನ ಹೆಲ್ದಿಯಾಗಿ ಇರಲಿಕ್ಕೆ ಆಗುತ್ತೆ ರೀ. ಇಲ್ಲಾಂದ್ರೆ ನಾವು ನಡುವೆನೇ ಹೋಗ್ಬಿಡ್ತೀವಿ ಅಂಥ ಇಂಥದ್ದೆಲ್ಲ ತಿಂದು ಹಚ್ಕೊಂಡು ಎಲ್ಲ. ಸೊ ನಡೀರಿ, ಲೇಟ್ ಮಾಡೋದು ಬೇಡ, ಫಟಾಫಟ್ ಅಂತೇಳಿ ಯಾವ ಥರ ಮಾಡೋದಂತ ತೋರಿಸ್ಕೊಟ್ಬಿಡ್ತೀನಿ. ನಾ ಇಲ್ಲಿ ಒಂದು ಆಲೂಗಡ್ಡೆ ತೊಗೊಂಡೀನಿ. ನಿಮ್ಮ ಹೇರ್ ಲೆಂತ್ ಅಕಾರ್ಡಿಂಗ್ ನೋಡ್ಕೊಂಡು, ಅಂದರೆ ನಿಮ್ಮ ಕೂದಲ ಉದ್ದ ದಪ್ಪ ನೋಡಿಕೊಂಡು ನೀವು ಇದನ್ನು ಯೂಸ್ ಮಾಡ್ಕೊಳ್ಬಹುದು. ನಿಮಗೆ ಗೊತ್ತೇ ಇರುತ್ತೆ, ಆಲೂಗಡ್ಡೆ ಒಳಗೆ ಒಂದು ಸ್ಟಾರ್ಚ್ ಅನ್ನೋ ಒಂದು ಪದಾರ್ಥ ಇರುತ್ತೆ ರೀ. ಇವಾಗ ನೀವು ಕಟ್ ಮಾಡಿದಾಗ ಅದು ನೋಡಿರ್ತೀರ, ಅದ್ರಾಗ ವೈಟ್ ಅಂದು ಒಂದು ಪದಾರ್ಥ ಓಪನ್ ಆಗುತ್ತೆ ರೀ, ಪದಾರ್ಥ ಬರುತ್ತೆ. ಸೊ ಅದು ನಮ್ಮ ಸ್ಕಿನ್ಗಾಗಲಿ ನಮ್ಮ ಹೇರ್ಸ್ಗಾಗಲಿ ಒಳ್ಳೆಯ ಒಂದು ಪ್ರಾಡಕ್ಟ್ ರೀ. ಸೊ ಅದನ್ನು ಯೂಸ್ ಮಾಡ್ಕೊಳ್ರಿ. ನೆಕ್ಸ್ಟ್ ಬಂದು ನಾ ಇಲ್ಲಿ ಒಂದು ಆವಲ ತೊಗೊಂಡೇನಿ ರೀ. ಅಷ್ಟೇ ನೀವು ನಾ ಅದು ಹೇಳಿದೆ ನಿಮಗೆ ಎಷ್ಟು ಕ್ವಾಂಟಿಟಿ ನೋಡ್ಕೊಂಡು ನೀವು ತೊಗೊಳ್ರಿ. ನಿಮ್ಮ ಈ ಆಮ್ಲ ನಮ್ಮ ಹೇರ್ ಗ್ರೋತ್ ನಿಂತಿರುತ್ತಲ್ಲ ರೀ, ಅದನ್ನು ಸಹಿತ ಗ್ರೋತ್ ಮಾಡಲಿಕ್ಕೆ ಅಂದರೆ ಕೂದಲ ಬೆಳಿಲಿಕ್ಕೆ ಸಹಾಯ ಮಾಡುತ್ತೆ ರೀ. ಇದು ಬರೀ ನಿಮ್ಮ ಬುಡದಿಂದ ಕಪ್ಪು ಮಾಡೋದು ಅಷ್ಟೇ ಅಲ್ಲ, ಈ ಒಂದು ಹೋಮ್ ರೆಮಿಡಿ ನಿಮ್ಮ ಹೇರ್ಸನ್ನು ದಪ್ಪ ಮಾಡುತ್ತೆ, ಶೈನಿ ಮಾಡುತ್ತೆ, ನಿಮ್ಮ ಹೇರ್ ಗ್ರೋತ್ ನಿಂತಿದ್ರೆ ಅದನ್ನು ಬೆಳೆಯೋಂಗೆ ಮಾಡುತ್ತೆ. ಆಮೇಲೆ ನಮ್ಮ ಹೇರ್ಸನ್ನು ಕಪ್ಪಾಗೋದನ್ನು ತಡೆ ಹಿಡಿಯುತ್ತೆ. ಕಪ್ಪಾಗಿದ್ದರೆ ಒಂದು ವೇಳೆ ಅದನ್ನು ಸಾರಿ ರೀ ಬೆಳ್ಳಗೆ ಆಗೋದನ್ನು ತಡೆ ಹಿಡಿಯುತ್ತೆ. ಬೆಳ್ಳಗೆ ಆಗಿದ್ರೆ ಅದನ್ನು ಕಪ್ಪು ಮಾಡುವಂಥ ಶಕ್ತಿ ಈ ಆಮ್ಲ ಒಳಗೆ, ಆಮೇಲೆ ನಾವು ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಒಳಗೆ ಇದಾವೆ ರೀ.
ಸೊ ನಾ ಇಲ್ಲಿ ಕಬ್ಬಣದ ಕಡಾಯಿನ ತೊಗೋರಿ, ಕಬ್ಬಣದ ತೊಗೊಳ್ರಿ. ಕಬ್ಬಣದ್ದು ತೊಗೊಂಡ್ರೆ ಭಾಳ ಒಳ್ಳೇದು. ಒಂದು ವೇಳೆ ನೀವು ತೊಳೆದು ಇಟ್ಟಾಗ ಅದು ಜಂಗದು ಹತ್ತಿರುತ್ತೆ ನೋಡಿರಿ. ಸೊ ಅದನ್ನು ತೊಳಿಲಿಕ್ಕೆ ಹೋಗ್ಬ್ಯಾಡ್ರಿ, ಹಂಗೆ ಇಡ್ರಿ. ಅದು ನಿಮಗೆ ಗೊತ್ತಿಲ್ಲ, ಅದ್ರೊಳಗೆ ಭಾಳ ಒಂದು ಐರನ್, ಅದ್ರೊಳಗೆ ಭಾಳ ಒಂದು ಶಕ್ತಿ ಇರುತ್ತೆ ರೀ. ಸೊ ಅದನ್ನು ತೊಳಿಲಿಕ್ಕೆ ಹೋಗ್ಬ್ಯಾಡ್ರಿ, ಹಂಗೆ ಇಟ್ಟು ಇದನ್ನು ಒಂದು ಗ್ಲಾಸ್ ನೀರು ಹಾಕ್ಕೊಂಡೇನಿ ರೀ ನಾನು. ಒಂದು ಗ್ಲಾಸ್ ನೀರು ಹಾಕ್ಕೊಳ್ರಿ. ಆಮೇಲೆ ನಾವು ತೆರೆದಿರುವಂಥ ಆಲೂಗಡ್ಡೆ ಮತ್ತು ಆಮ್ಲ ಆಮ್ಲ ಅಂದ್ರೆ ಗುಡ್ಡದ ನೆಲ್ಲಿಕಾಯಿನ ಇದಕ್ಕೆ ಹಾಕ್ರಿ. ಇದು ಒಂದು ಗುಡ್ಡದ ನೆಲ್ಲಿಕಾಯಿ ಏನಂದ್ರೆ ಭಾಳ ಅಂದ್ರೆ ಭಾಳ ಶಕ್ತಿಯುತವಾದಂಥ ಒಂದು ಅಮೃತ ಅಂತ ಹೇಳ್ಬೋದು ರೀ ನಮ್ಮ ಸ್ಕ್ಯಾಲ್ಪಿಗೆ. ಅದು ನಮ್ಮ ಸ್ಕ್ಯಾಲ್ಪಲ್ಲಿ ಇರುವಂಥ ಇಚ್ಚಿನೆಸ್, ಡ್ಯಾಂಡ್ರಫನ್ನೆಲ್ಲ ತೆಗೆಯುವಂಥ ಹಾಕುವಂಥ ಕೆಲಸ ಮಾಡುತ್ತೆ ರೀ. ಅದು ನಮ್ಮ ಹೇರ್ಸನ್ನು ಬುಡದಿಂದಲೇ ಬಿಳಿ ಆಗಿರೋದು ಕೂದಲನ್ನು ಕಪ್ಪಾಗುವಂಥ ಕಪ್ಪು ಮಾಡುವಂಥ ಶಕ್ತಿ ಅದ ರೀ ಅದ್ರೊಳಗೆ. ನಾ ಇಲ್ಲಿ ಚಾಯ್ ಪುಡಿ ಹಾಕ್ಕೊಂಡೀನಿ, ಒಂದು ಸ್ಪೂನ ಅಥವಾ ಒಂದೂವರೆ ಸ್ಪೂನ. ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ನೀವು ಅದನ್ನು ಯೂಸ್ ಮಾಡ್ಬೋದು, ಅದೇ ಇದೆ ಅಂತ ಹೇಳಲಿಕ್ಕೆ ಹೋಗಬ್ಯಾಡ್ರಿ. ಆಮೇಲೆ ನಾ ಇಲ್ಲಿ ಕಾಫಿಯನ್ನು ಸಹಿತ ಆ್ಯಡ್ ಮಾಡ್ಕೊಂಡೀನಿ. ನಾನು ಹೇಳಿದೆ ನಿಮಗೆ, ನಿಮ್ಮ ಹೇರ್ಸ್ ದಪ್ಪ ಉದ್ದ ಅದನ್ನು ನೋಡ್ಕೊಂಡು ನೀವು ಇಲ್ಲಿ ಕಾಫಿನ ಆ್ಯಡ್ ಮಾಡಿರಿ. ಈ ಕಾಫಿ ನಮ್ಮ ಹೇರ್ಸನ್ನು ಗ್ರೇ ಆಗೋದನ್ನು ತಡೆ ಹಿಡಿಯುತ್ತೆ ರೀ. ಪ್ರೀ ಮೆಚೂರ್ ಗ್ರೇ ಹೇರ್ಸ್ ಅಂದರೆ ಸಣ್ಣ ಸಣ್ಣ ಹೇರೆಲ್ಲ ಚಿಕ್ಕವರಿದ್ದಾಗಲೇ ಸ್ಟಾರ್ಟ್ ಆಗಿಬಿಟ್ಟಿರ್ತಾವೆ ರೀ ಈಗ. ಅಂದ್ರೆ ಸಣ್ಣ ಸಣ್ಣ ಹೇರ್ಸ್ ಎಲ್ಲ ಬರ್ಲಿಕ್ಕತ್ತಿರ್ತಾವೆ ವೈಟಾಗಿ. ಸೊ ಅದನ್ನು ತಡೆ ಹಿಡಿಯುತ್ತೆ ರೀ ಇದು, ಆಗ್ಲಂಗೆ ತಡೆ ಹಿಡಿಯುತ್ತೆ ಈ ಒಂದು ಕಾಫಿ. ಆಮೇಲೆ ಚಾಯ್ ಪುಡಿ ನಮ್ಮ ಹೇರ್ಸನ್ನು ಉದುರೋದನ್ನು ಕಡಿಮೆ ಮಾಡುತ್ತಾ ಕೂದಲು ಬೆಳೀಲಿಕ್ಕೆ ಸಹಾಯ ಮಾಡುತ್ತಾ ಆಮ್ಲ ಆಗಲಿ ಎಲ್ಲನೂ. ನಾ ಇಲ್ಲಿ ಮೆಂತ್ಯ ಪೌಡರ್ ತೊಗೊಂಡು ಮೆಂತ್ಯ ಕಾಳಿನ ಪೌಡರ್ ಮಾಡ್ಕೊಂಡೇನಿ ರೀ. ನೀವು ಇಲ್ಲಪ್ಪ ಅನ್ನೋರಿದ್ರೆ ನೀವು ಕಾಳನ್ನು ಕೂಡ ಹಾಗೇನೆ ಆ್ಯಡ್ ಮಾಡ್ಬೋದು, ಅದು ನಡೀತದೆ, ಅದ್ರದ್ದೇನು ಸಮಸ್ಯೆ ಇಲ್ಲ. ನೀವು ಕಾಳು ಬೇಕಾದರೂ ಆಡಬೇಡ್ರಿ, ಮೆಂತ್ಯ ಬೀಜ ಸಿಗ್ತಾವೆ ನೋಡ್ರಿ ಅವನ್ನ. ಇಲ್ಲಪ್ಪ ಅಂತಂದರೆ ಪೌಡರ್ ಇದ್ರೆ ಪೌಡರ್ ಬೇಕಿದ್ರೆ ನೀವು ಆ್ಯಡ್ ಮಾಡ್ಕೋಬೋದು. ಮಾಡ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇದನ್ನು ಜಲ್ದಿನೇ ಆಗುತ್ತೆ ರೀ, ಇದೊಂದು ಹತ್ತು ನಿಮಿಷನೂ ಆಗೋದಿಲ್ಲ ನಿಮಗೆ ಈ ಒಂದು ಡೈ ರೆಡಿ ಆಗಲಿಕ್ಕೆ. ಯಾಕಂದ್ರೆ ಇದು ನ್ಯಾಚುರಲ್ ಆಗಿದೆ ರೀ, ಯಾವುದೇ ಕೆಮಿಕಲ್ ಇಲ್ಲ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಇದನ್ನು ಪ್ರತಿಯೊಬ್ಬರೂ ಇದನ್ನು ಯೂಸ್ ಮಾಡ್ಬೋದು, ಚಿಕ್ಕವರಿಂದ ಹಿಡಿದು ದೊಡ್ಡೋರ ತನಕ ಯಾವುದೇ ಏಜ್ನವರು ಯೂಸ್ ಮಾಡ್ಬೋದು. ಮತ್ತೆ ಮತ್ತೆ ಕಮೆಂಟ್ಸ್ ಮಾಡಲಿಕ್ಕೆ ಹೋಗಬೇಡ್ರಿ, ಅಕ್ಕ ನೈನ್ ಇಯರ್ಸ್ ಅವ್ರಿಗೆ ಹಚ್ಕೋಬೋದಾ, ಟೆನ್ ಇಯರ್ಸ್ಗೆ ಹಚ್ಕೋಬೋದಾ? ಎಸ್, ಅಫ್ಕೋರ್ಸ್ ಎಲ್ಲರೂ ಹಚ್ಕೊಳ್ಬೋದು. ಯಾಕಂದರೆ ಇದು ನ್ಯಾಚುರಲ್ ಆಗಿದ್ರೆ ಇದ್ರೊಳಗೆ ಯಾವುದೇ ನಾವು ಕೆಮಿಕಲ್ ಆ್ಯಡ್ ಮಾಡಿಲ್ಲ. ನೀವು ನೋಡ್ಲಿಕ್ಕತ್ತೀರಿ ಇವಾಗ ಆಲ್ರೆಡಿ. ಸೊ ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೀವು ಕೇಳಿರ್ತೀರಿ ಚಾಯ್ ಪುಡಿ ನಮ್ಮ ಹೇರ್ಸ್ಗೆ ಎಷ್ಟೊಂದು ಒಳ್ಳೆಯದು ಅಂಥೇಳಿ. ನಾ ಎಲ್ಲನೂ ಭಾಳ ಹೇಳ್ಕೊತ ಕುಂತ್ರೆ ನಿಮಗೆ ನಾ ಜಾಸ್ತಿ ಮಾತಾಡ್ಲಿಕ್ಕತ್ತೀನಿ ಅಂತ ಅನ್ನಿಸುತ್ತೆ, ಬಟ್ ಅದು ಸ್ವಲ್ಪನಾದರೂ ಹೇಳಲೇಬೇಕ್ರಿ, ಇಲ್ಲಾಂದರೆ ಮತ್ತು ನಿಮಗೆ ಅದ್ರ ಬಗ್ಗೆ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಒಂದು ವೇಳೆ ನಾವು ಜಾಸ್ತಿ ಮಾತಾಡಿದ್ರೆ ಸಾರಿ ರೀ. ನಾ ಹಾಕಿರುವಂಥ ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನದ ಅಲ್ರಿ, ನಮ್ಮ ಹೇರ್ಸ್ಗೆ ಅಮೃತ, ಒಂದು ಎನರ್ಜಿ ಬೂಸ್ಟರ್ ಅಂತ ಹೇಳ್ಬೋದು. ನಮ್ಮ ಹೇರ್ಸಿಗೆ ಯಾವುದೇ ಒಂದು ಪ್ರಾಬ್ಲಮ್ ಆಗಿರಲಿ, ನಮ್ಮ ಸ್ಕ್ಯಾಲ್ಪಲ್ಲಿ ಏನೇ ಒಂದು ಪ್ರಾಬ್ಲಮ್ ಆಗಿರಲಿ, ಅದನ್ನೆಲ್ಲ ತಡೆ ಹಿಡಿಯುವಂಥ ಕೆಲಸ ಮಾಡುತ್ತೆ ಈ ಒಂದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ರೀ ಇವೆಲ್ಲ. ಸೊ ಇದನ್ನು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲನೂ ಕುದಿಸ್ಕೊಂಡೇನಿ. ಭಾಳೊತ್ತನ ಆಗಂಗಿಲ್ಲ ರೀ, ಒಂದು ಎರಡರಿಂದ ಮೂರು ನಿಮಿಷ ಅಂದ್ರೆ ಜಲ್ದಿನ ಕುದ್ದು ಬಿಡುತ್ತೆ. ನೋಡ್ರಿ ಎಷ್ಟು ಕರ್ರಗಾಗಿದೆ, ಬ್ಲ್ಯಾಕ್ ಆಗಿದೆ. ಇದನ್ನು ಸ್ವಲ್ಪ ತಣ್ಣಗೆ ಮಾಡಲಿಕ್ಕೆ ಇಡೋಣ್ರಿ ನಾವು. ಸ್ವಲ್ಪ ತಣ್ಣಗಾದ್ಮೇಲೆ ಮುಂದಿನ ಪ್ರೊಸೆಸ್ ನಾನು ನಿಮಗೆ ಹೇಳ್ತೀನಿ, ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಸೊ ಇದೆಲ್ಲ ತಣ್ಣಗಾಗಲಿ. ವಾವ್, ನೋಡ್ರಿ ಎಷ್ಟು ಕರ್ರಗಾಗ್ಲಿಕ್ಕತ್ತದ. ಈ ಅದಕ್ಕೆ ನಾ ಹೇಳಿದ್ದು ನಿಮಗೆ, ಈ ಥರ ಕಬ್ಬಿಣದ ಕಡಾಯಿ ನೀವು ಯೂಸ್ ಮಾಡ್ಕೊಂಡ್ರಪ್ಪ ಅಂತಂದ್ರೆ ನಿಮಗೆ ಡಬಲ್ ಒಳ್ಳೆ ಎಫೆಕ್ಟ್, ಒಳ್ಳೆ ರಿಸಲ್ಟ್ ಸಿಗುತ್ತೆ ರೀ. ಒಂದು ಕಬ್ಬಿಣದ ಕಡಾಯಿ ಯೂಸ್ ಮಾಡಿದ್ರಪ್ಪ ಅಂತಂತಂದ್ರೆ ಇದ್ರೊಳಗೆ ಶಕ್ತಿ ಭಾಳ ಇರುತ್ತೆ ರೀ. ಕಬ್ಬಿಣದ ಕಡಾಯಿ ಒಳಗೆ ಐರನ್, ನಮಗೆ ಐರನ್ ಕೂಡ ಸಿಗುತ್ತೆ ನಮ್ಮ ಸ್ಕ್ಯಾಲ್ಪಿಗೆ. ಸೊ ನಾನಿದು ತಣ್ಣಗಾದ್ಮೇಲೆ ಒಂದು ಬೌಲ್ಗೆ ಸೋಸ್ಕೊಳ್ಳಿಕತ್ತೀನಿ ರೀ. ನೀವು ಈ ಥರ ಚಾಯ್ ಸೋಸ್ತೇವಲ್ಲ ಆ ಥರ ಅದನ್ನು ತೊಗೊಳ್ಬೋದು. ಇಲ್ಲಪ್ಪ ಅಂದರೆ ನೀವೊಂದು ಮಸ್ಲಿನ್ ಬಟ್ಟೆ ಅಂತ ಹೇಳ್ತಾರೆ ರೀ, ಅದನ್ನು ಸಹಿತ ಅಥವಾ ಕಾಟನ್ ಬಟ್ಟೆ ಯಾವುದೋ ಒಂದು ಯೂಸ್ ಮಾಡ್ಕೊಳ್ರಿ, ನಿಮ್ಮ ಇಷ್ಟ. ಇದನ್ನೆಲ್ಲನೂ ಚೆನ್ನಾಗಿ ಈ ಥರ ಹಿಂಡಿ ಎಲ್ಲ ತಗೊಂಡ್ಬಿಡ್ರಿ. ಇಷ್ಟೊಂದು ಖರೇನ ನೀವು ಯೂಸ್ ಮಾಡ್ತೀರಲ್ಲ, ನೀವು ನಂಬೋಕ್ಕಾಗೋಲ್ರಿ ನಿಮ್ಮ ಕಣ್ಣನ್ನು, ನೀವು ಭಾಳ ಖುಷಿ ಆಗ್ತೀರಿ. ಇವಾಗ ನಾವು ಹೊರಗಡೆ ಎಲ್ಲ ಪ್ರಾಡಕ್ಟ್ನ ಖರೀದಿ ಮಾಡ್ಕೊಂಬಂದಾಗ ನಮಗೆ ಹೆಂಗೆ ಅನ್ಸುತ್ತಪ್ಪ ಅಂತಂತಂದ್ರೆ, ಹೆಂಗೆ ಅನ್ಸುತ್ತೆ ಅನ್ನೋಕ್ಕಿಂತ ಮುಂಚೆ ನಾವು ಅದನ್ನು ಯೂಸ್ ಮಾಡಿದಾಗ ಚಲೋ ಅನ್ಸುತ್ತೆ ರೀ. ಒಂದಿಷ್ಟು ದಿನ ಆದಮೇಲೆ ಅದು ಹೆಂಗೆ ಆಗುತ್ತಪ್ಪ ಅಂದ್ರೆ ನಮ್ಮ ಹೇರ್ಸ್ ಡ್ಯಾಮೇಜ್ ಆಗ್ತವೆ, ಇಲ್ಲಾಂದ್ರೆ ತಲೆನೋವು ಬರುತ್ತೆ ರೀ ಒಬ್ಬೊಬ್ಬರಿಗೆ, ಆಗಿ ಬರೋದಿಲ್ಲ. ಇದು ಕಾಮನ್ನಾಗಿ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. ಅಂದರೂ ಏನು ಮಾಡೋದು ರೀ, ಇದನ್ನು ಹಚ್ಕೊಲೇಬೇಕು. ಇಲ್ಲಾಂದ್ರೆ ಶತ್ರುಗಳೆಲ್ಲ ಹೊರಗಡೆ ಬಂದು, ಶತ್ರುಗಳಂದ್ರೆ ಏನಂತ ತಿಳ್ಕೊಂಡಿರಿ ನೀವು, ನಮ್ಮ ಬಿಳಿ ಹೇರ್ಸ್ ರೀ. ನಾವೆಂಥ ಚಂದ ಸೀರೆ ಉಟ್ಕೊಂಡಿರ್ತೇವೆ, ಎಲ್ಲ ಮಾಡಿರ್ತೇವೆ, ಎಲ್ಲ ಬಿಳಿ ಹೇರ್ಸ್ ಬಂದುಬಿಟ್ಟು ಅಂದ್ರೆ ಅಸಹ್ಯ ಭಾಳ ಅನ್ಸುತ್ತೆ, ಹೌದಲ್ರಿ? ಸೊ ಈ ಥರ ಎಲ್ಲ ಯೂಸ್ ಮಾಡ್ಕೊಳ್ರಿ. ಇಷ್ಟೊಂದು ಸೂಪರ್ ಆಗಿದೆ ಈ ಒಂದು ನ್ಯಾಚುರಲ್ ರೆಮಿಡಿ. ನಾ ಅದನ್ನೆಲ್ಲ ಸೋಸ್ಕೊಂಡಾದ್ಮೇಲೆ ಅದೇ ಕಡಾಯಿನ ವಾಪಸ್ ಗ್ಯಾಸ್ ಮೇಲೆ ಇಟ್ಕೊಂಡೇನಿ ರೀ. ಇವಾಗ ಗ್ಯಾಸ್ ನೀವು ಆನ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ನಾನಿಲ್ಲಿ ಒಂದು ಎರಡರಿಂದ ಮೂರು ಸ್ಪೂನ ಮೆಹಂದಿ ಪೌಡರ್, ಒಬ್ರು ಒಂದಿಷ್ಟು ಜನ ಮೆಸೇಜ್ ಮಾಡ್ಲಿಕ್ಕತ್ತಿದ್ರು ನಾನು ಹೇರ್ ಪ್ಯಾಕ್ ಹಾಕಿದಾಗ ಹೆನ್ನ ಪೌಡರ್ ಹೆಂಗೆ ಯೂಸ್ ಮಾಡೋದು ಅಂಥೇಳಿ ನಾನಿಲ್ಲಿ ತೋರಿಸ್ಕೊಡ್ಲಿಕ್ಕತ್ತೀನಿ ನೋಡಿರಿ. ಸೊ ಯಾರ್ಯಾರು ಮೆಸೇಜೆಲ್ಲ ಮಾಡೀರಿ ಅವರೆಲ್ಲ ನೋಡ್ಕೊಂಡ್ಬಿಡ್ರಿ. ಇಷ್ಟೊಂದು ಒಳ್ಳೆಯ ಒಂದು ಪ್ರಾಡಕ್ಟ್ ರೀ ಇದು ನಿಮ್ಮ ಹೇರ್ಸ್ಗೆ. ಸೊ ಇದನ್ನು ಯೂಸ್ ಮಾಡ್ಕೊಳ್ರಿ. ನ್ಯಾಚುರಲ್ ಆಗಿ ನಿಮ್ಮ ಹೇರ್ಸನ್ನು ಶೈನಿ, ಸಿಲ್ಕಿ, ಆಮೇಲೆ ಉದುರೋದನ್ನು ನಿಲ್ಲಿಸ್ಬೋದು, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ರೀ, ಹೇರ್ ಗ್ರೋತ್ ಆಗುತ್ತೆ. ಇದಕ್ಕೆ ಬರೀ ಡಿ ಐ ವೈ ಅಂದ್ರೆ ಬರೀ ಇದು ಡೈ ಅಷ್ಟೇ ಅಲ್ಲದೇ ನಿಮ್ಮ ಸ್ಕ್ಯಾಲ್ಪಲ್ಲಿರುವಂಥ ಇಚ್ಚಿನೆಸ್ ಪ್ರತಿಯೊಂದನ್ನು ತೆಗೆದು ಹಾಕುತ್ತೆ. ನಿಮ್ಮ ಸ್ಕ್ಯಾಲ್ಪಲ್ಲಿ ಆಗುವಂಥ ಒಂದು ಇನ್ಫೆಕ್ಷನ್ ಅದು ಎಲ್ಲ ತೆಗೆದು ಹಾಕಿದಾಗ ನಿಮ್ಮ ಹೇರ್ ಫಾಲ್ ಆಗೋದು ಆಟೋಮೆಟಿಕ್ ಕಂಟ್ರೋಲ್ ಆಗುತ್ತೆ ರೀ. ನಿಮ್ಮ ಹೇರ್ ಗ್ರೋತ್ ಆಗುತ್ತೆ. ಒಂದು ಜಾಗದೊಳಗೆ ಒಂದು ಹತ್ತು ಹೇರ್ಸ್ ಬೆಳಿತಾವೆ. ಯಾಕಂದ್ರೆ ಅಲ್ಲಿ ಎಲ್ಲ ಅದು ಹೊಲಸೆಲ್ಲ ಕುಂತ್ಕೊಂಡು ಅದೆಲ್ಲ ಮುಚ್ಚಿಬಿಟ್ಟಿರ್ತಾವೆ ರೀ. ನಮ್ಮ ಒಂದು ಏನದು ಸ್ಕ್ಯಾಲ್ಪಿನ ಒಂದು ಸೆಲ್ಸ್ ಇರುತ್ತಲ್ರಿ, ಅವೆಲ್ಲ ಮುಚ್ಚಿಬಿಟ್ಟಿರ್ತಾವೆ ರೀ. ಈ ಥರ ನೀವು ಹಾಕಿರುವಂಥ ಈ ಇಂಗ್ರೀಡಿಯೆಂಟ್ಸ್ನ ನೀವು ಯೂಸ್ ಮಾಡಿಕೊಂಡು ನಿಮ್ಮ ಒಂದು ಈ ರೆಮಿಡಿನ ಹಚ್ಕೊಂಡಾಗ ಅದೆಲ್ಲ ಓಪನ್ ಆಗಿ ಅಲ್ಲಿ ನಿಮ್ಮ ಹೇರ್ಸ್ ಬೆಳಿಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಇದನ್ನು ನೀವು ವಾರದಲ್ಲಿ ಒಂದು ಸಾರಿ ಅಥವಾ ಹದಿನೈದು ದಿನಕ್ಕೆ ಒಂದು ಸಾರಿ ನೀವು ಇದನ್ನು ಯೂಸ್ ಮಾಡ್ಬೋದು. ಇದನ್ನು ನ್ಯಾಚುರಲಾಗಿ ಕಪ್ಪಾಗ್ತಾ ಬರುತ್ತೆ ರೀ ನಿಮ್ಮ ಹೇರ್ಸ್. ಆದರೆ ಸ್ಟಾರ್ಟಿಂಗಿಗೆ ಫಸ್ಟ್ ರಿಸಲ್ಟಿಗೆ ನಿಮಗೆ ಇದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾ ಇಲ್ಲಿ ಮೆಹಂದಿ ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಲಮ್ಸ್ ಇರ್ಲಾರ್ದಂಗೆ, ಅಂದ್ರೆ ಗಂಟು ಇರ್ಲಾರ್ದಂಗೆ ಎಲ್ಲ ಅನ್ನೋದನ್ನು ಮಿಕ್ಸ್ ಮಾಡ್ಕೊಂಡೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾ ಇಲ್ಲಿ ಗ್ಯಾಸ್ ಚಾಲು ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಅದನ್ನು ಚೆನ್ನಾಗಿ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊ ಅಂದ್ರೆ ಸಾರಿ ರೀ ಅದನ್ನೆಲ್ಲನೂ ಕುದಿಸ್ಕೊಂಡೀನಿ. ನೋಡಿರಿ, ಇಲ್ಲೇ ಕುದಿಸ್ಕೊಂಡಾದ್ಮೇಲೆ ಇದನ್ನು ಹಿಂಗೇನೆ ಬಿಟ್ಟುಬಿಡ್ರಿ, ಪೂರ ರಾತ್ರಿ ಎಲ್ಲ ಬಿಟ್ಬಿಟ್ರೆ ಒಳ್ಳೇದು. ಇಲ್ಲ ನಮ್ಮ ಹತ್ರ ಕೆಮ್ ಏನಾದರೂ ಟೈಮ್ ಇಲ್ಲ ಅನ್ನೋರಿದ್ದರೆ ನೀವು ಅದನ್ನು ಆಗಿಂದಾಗೇ ಯೂಸ್ ಮಾಡ್ಕೋಬೋದು. ಬಟ್ ರಾತ್ರಿ ಎಲ್ಲ ಏನು ಬಿಡ್ತೀರಲ್ಲ ಕಬ್ಬಿಣದ ಕಡಾಯಿ ಒಳಗೆ ಇಷ್ಟೊಂದು ಬ್ಲ್ಯಾಕ್ ಆಗುತ್ತೆ ರೀ. ಇಲ್ಲಿ ನೋಡ್ಲಿಕ್ಕತ್ತೀರಿ, ನಾನು ನಿಮಗೆ ತೋರಿಸ್ಲಿಕ್ಕತ್ತೀನಿ ಎಷ್ಟು ಬ್ಲ್ಯಾಕ್ ಆಗಿದೆ ಅಂಥೇಳಿ. ಖರೇನ ಹೌ ಹಾರ್ತೀರಿ ನೀವು, ಅಷ್ಟೊಂದು ಫುಲ್ ಬ್ಲ್ಯಾಕ್ ಆಗ್ತ. ಆಮೇಲೆ ನೀವು ಅನ್ಕೊಳ್ಳೋದೇ ಇಲ್ಲ, ನೀವು ಅನ್ಕೊಳ್ಳೋದೇ ಇರುವಷ್ಟು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ರೀ ಇದು. ಅಷ್ಟೊಂದು ಒಳ್ಳೆಯ ಒಂದು home remedy, natural natural remedy. ನಿಮಗೆ ಈ ಒಂದು ಹೋಮ್ ರೆಮಿಡಿ ಹಂಚ್ಕೊಳ್ಳಿಕ್ಕೆ ನನಗೆ ಭಾಳ ಇಷ್ಟ ಆಗ್ಲಿಕ್ಕತ್ತೈತ್ರಿ. ನಾನು ಈ ವಿಡಿಯೋ ಎಲ್ಲ ಭಾಳ ಇಷ್ಟ ಆಗಿದೆ ಅಂದ್ಕೊಂಡೀನಿ. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆಲ್ಲ ನಮಸ್ಕಾರ. ಜೈ.